ಪ್ರತಿ ವರ್ಷದಂತೆಯೇ ಈ ವರ್ಷವೂ ಕೂಡ ಗಣೇಶ ಹಬ್ಬ ಬರ್ತಾ ಇದೆ. ಸರ್ವ ಜನರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಕೂಡ ತುಂಬ ತುಂಬ ಸಂತೋಷದಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡಿ, ಆದರೆ ಎಲ್ಲೂ ಕೂಡ ಗಲಾಟೆಗಳು ಅವೆಲ್ಲನೂ ಕೂಡ ಯಾರೂ ಮಾಡದಿರ ಶಾಂತ ರೀತಿಯಿಂದ ಒಂದು ದೇವರನ್ನು ಸ್ಮರಣೆ ಮಾಡಿ ನಿಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಆಶಿಸ್ತೇನೆ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ಬೇಡ್ಕೊಂಡು, ಮುಖ್ಯವಾಗಿ ಬೊಮ್ಮಸಂದ್ರ ಪುರಸಭೆಯ ವ್ಯಾಪ್ತಿಯ ಎಲ್ಲ ನಾಗರಿಕರಿಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮೊದಲನೆಗೆ ನಮ್ಮ ಶಾಂತಿಪುರ ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕ ಬಂಧುಗಳಿಗೆ ಮತ್ತು ಎಲ್ಲ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಮತ್ತು ಮಕ್ಕಳಿಗೆ, ವಿಶೇಷವಾಗಿ ಯಾರು ಗಣಪತಿ ಹಬ್ಬನ ಏನು ಬೀದಿಗಳಲ್ಲಿ ಕುಂಡ್ರಿಸಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀರಾ, ಅವರು ದಯವಿಟ್ಟು ಎಲ್ಲರೂ ಈ POP ಮತ್ತಿತರ ಗಣಪತಿಯನ್ನು ಬಳಸದೆ ಮಣ್ಣಿನ ಗಣಪತಿ, ಮಣ್ಣಿನಿಂದ ಮಾಡಿರ್ತಕ್ಕಂಥ ಗಣಪತಿಯನ್ನು ತಂದು ಎಲ್ಲರೂ ಅದನ್ನು ಪೂಜೆ ಮಾಡಿ ವಿಸರ್ಜನೆ ಮಾಡುವ ಸ್ಥಳವನ್ನು ಸೂಕ್ತವಾದಂಥ ಸ್ಥಳ ನೋಡಿ ವಿಸರ್ಜನೆ ಮಾಡಬೇಕು. ಮತ್ತು ಆನೇಕಲ್ ತಾಲೂಕಿನ ನಮ್ಮ ಶಾಸಕರು ಬಿ ಶಿವಣ್ಣನವರ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಆನೇಕಲ್ ತಾಲೂಕಿನ ಜನತೆಗೂ ಮತ್ತು ನಮ್ಮ ಯಮರೆ ಗ್ರಾಮ ಪಂಚಾಯಿತಿಯ ಎಲ್ಲ ಜನತೆಗೂ, TC ಹಳ್ಳಿ ಗ್ರಾಮದ ಎಲ್ಲ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ. ಈ ಶುಭ ಸಂದರ್ಭದಲ್ಲಿ ನಿಮ್ಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಅಂದ್ಬಿಟ್ಟು ಗೌರಿ ಗಣೇಶನ ಪ್ರಾರ್ಥಿಸ್ಕೊಂಡು, ಏನು ಇವತ್ತು ಪರಿಸರ ಉಳಿಸ್ಬೇಕು ನಾವು ಅಂತಂದರೆ ಮಣ್ಣಿನ ಗಣೇಶನ ನಾವು ಇಟ್ಟು ಪೂಜೆ ಮಾಡಿ ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಗೌರಿ ಗಣೇಶ ಹಬ್ಬದ ಸಕಲ ನಾಡಿನ ಜನತೆಗೂ ಶುಭವನ್ನು ಕೋರ್ತಾ, ಈ ಗಣಪತಿ ಹಬ್ಬದ ದಿನ ನಾವು ಕೇಳ್ಕೊಳೋದು ಏನಂತ ಹೇಳಿದ್ರೆ, ನಾಡಿನಲ್ಲಿ ಮಳೆ ಉತ್ತಮ ಬೆಳೆ ಆಗಿ ಸರ್ವರೂ ಕೂಡ ಉತ್ತಮರಾಗಲಿ ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸುತ್ತಾ,
ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಬಾರಿ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಯಾವುದೇ POPಯ ಗಣೇಶಗಳನ್ನು ಬಳಸದೆ ಜೇಡಿ ಮಣ್ಣಿನ ಗಣೇಶಗಳನ್ನು ಬಳಸಿ ಅದು ನೀರಿನಲ್ಲಿ ಕರಗುವ ರೀತಿಯಾಗಿ ಪರಿಸರಕ್ಕೆ ಹಾನಿಯಾಗದ ರೀತಿ ನೀವು ಎಲ್ಲ ನಮ್ಮ ಜನತೆ ಗಣೇಶಗಳನ್ನು ವಿಸರ್ಜನೆ ಮಾಡಬೇಕು. ಮತ್ತು ಆ ಸಂದರ್ಭದಲ್ಲಿ ಮಕ್ಕಳನ್ನು ನೀರಿನ ಕಡೆ ಬಿಡದೆ ಜಾಗೃತೆಯಿಂದ ವಿಸರ್ಜನೆ ಮಾಡಿ. ಏನೇ ಮಾಡಿದ್ರೂ ರಾತ್ರಿ 10 ಗಂಟೆ ಒಳಗಡೆ ಗಣೇಶನ ಪೂಜೆ ಪುರಸ್ಕಾರಗಳೆಲ್ಲ ಮುಗಿಸಿ ಎಲ್ಲ ಒಂದು ಶುಭ ಕಾರ್ಯಗಳಿಗೆ ಈ ಗೌರಿ ಗಣೇಶ ಹಬ್ಬದ ಶುಭ ಸೂಚನೆಗಳನ್ನು ಕೊಡ್ತಾ ಹೆಚ್ಚಿನ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಒಂದು ಗೌರಿ ಗಣೇಶ ಹಬ್ಬ 2024ನೇ ಇಸ್ವಿ ಸುಮಾರು 3-4 ವರ್ಷದಿಂದ ಹಿಂದ್ಗಡೆ ಕೋವಿಡ್ ಬಂದು ನಾವು ಯಾವುದೇ ಥರ ಗಣೇಶ ಚತುರ್ಥಿಗಳನ್ನು ವಿಜೃಂಭಣೆಯಿಂದ ನಮ್ಮ ಹಿಂದೂ ಧರ್ಮದಲ್ಲಿ ಆಚರಣೆ ಮಾಡೋಕ್ಕಾಗಿರಲಿಲ್ಲ. ಆದರೆ ಈ ಬಾರಿ ಯಾವ ಥರ ಸಮಸ್ಯೆಗಳೇನೂ ಇಲ್ಲ. ದೇವ್ರ ದಯೆಯಿಂದ ಮಳೆ ಚೆನ್ನಾಗಾಗಿದೆ, ಬೆಳೆಗಳು ಚೆನ್ನಾಗಾಗ್ತಾಯಿದೆ. ಹಾಗಾಗಿ ಗೌರಿ ತಾಯಿ ಮತ್ತು ಗಣೇಶ ಇಬ್ಬರು ಸಹ ನಾಡಿನ ಜನತೆಗೆ ಇನ್ನೂ ಸಮೃದ್ಧಿಯನ್ನು ತಂದು ಕೊಡಲಿ ಅಂತ ಈ ಸಮಯದಲ್ಲಿ ಆಶಿಸ್ತೇನೆ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ ಭಗವಂತ ನಮ್ಮ ರಾಜ್ಯದ ಅದು ಹಾಗೂ ಪ್ರಪಂಚದ ಎಲ್ಲ ಜನತೆಗೆ ಆ ಭಗವಂತ ಒಳ್ಳೆಯದಾಗಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಆ ಭಗವಂತನ ಕೋರ್ಕೊಳ್ತೀನಿ.
ಗಡಿನಾಡು ಕನ್ನಡ ಯುವಸೇನೆ ವತಿಯಿಂದ ಗೌರಿ ಗಣೇಶ ಹಬ್ಬದ ಎಲ್ಲ ನಾಡಿನ ಜನತೆಗೂ ಮತ್ತು ಆನೇಕಲ್ ತಾಲೂಕು ಅತ್ತಿಬೆಲೆ ಜನತೆಗೂ ಮತ್ತು ನನ್ನ ಆಶೀರ್ವಾದ ಮಾಡಿ ಅತ್ತಿಬೆಲೆ ಪುರಸಭೆ ನನ್ನ ಧರ್ಮಪತ್ನಿಯನ್ನು ಪ್ರಭಾರ ಅಧ್ಯಕ್ಷರಾಗಿ ಮಾಡಿ ಉಪಾಧ್ಯಕ್ಷರಾಗಿ ಮಾಡತಕ್ಕಂಥ ನನ್ನ ವಾರ್ಡ್ ನಂಬರ್ 20ನ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಈ ವರ್ಷ ಭಗವಂತ ತಾಯಿ ಚಾಮುಂಡಿ, ಅತ್ತಿಬೆಲೆ ಪಟಲಮ್ಮ ತಾಯಿ ಎಲ್ರಿಗೂ ಆರೋಗ್ಯ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಕಾಪಾಡಲಂತೇಳಿ ಆ ಭಗವಂತ ಮೊದಲನೇ ಪೂಜೆ ಗಣಪತಿ ಮತ್ತು ತಾಯಿ ಗೌರಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಮತ್ತೊಂದು ಸರಿ ಗಡಿನಾಡು ಕನ್ನಡ ಸೇನೆಯಿಂದ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ.
ಎಲ್ಲ ನಾಗರಿಕ ಬಂಧುಗಳಿಗೂ ಗೌರಿ ಗಣೇಶದ ಆರ್ಥಿಕ ಶುಭಾಶಯಗಳು. ಈ ಸಾರಿ ಪ್ರತಿಯೊಬ್ಬರಿಗೆ ತಮ್ಮಲ್ಲಿ ಮನವಿ ಮಾಡ್ತೀನಿ, ಗಣೇಶನನ್ನು ಕೂರಿಸುವಾಗ POP ಇರಬೇಕು ಅಥವಾ ಪ್ಲಾಸ್ಟಿಕ್ ಇರಬಾರ್ದು, ಕುಳಿಸ್ಬಾರ್ದು. ಮಣ್ಣಿನ ಗಣೇಶಗಳನ್ನು ಕುಳಿಸಿ. ಯಾಕಂದರೆ ಸಮಾಜದಲ್ಲಿ ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀರಿ, ಭಾಳ ಗಾಳಿಯಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರ್ತೈತೆ. ಅದರಿಂದ ದಯವಿಟ್ಟು ಎಲ್ಲರೂ ಮಣ್ಣಿನ ಗಣೇಶನನ್ನು ಉಪಯೋಗಿಸ್ಬೇಕು. ಮತ್ತೊಮ್ಮೆ ನಾನು ಎಲ್ಲರೂ ಸಾರ್ವಜನಿಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ದೇವರು ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಡಲಿ. ನಂತರ ಇಡೀ ರಾಜ್ಯಾದ್ಯಂತ, ಭಾರತ ದೇಶದಂತ ಕೆಲವು ಕಡೆ ಮಳೆ ಪ್ರಭಾವ ಜಾಸ್ತಿ ಬೀರಿ ಬಹಳ ತೊಂದರೆ ಆಗ್ತೈತೆ. ಅದರಿಂದ ದೇವರಲ್ಲಿ ತಮ್ಮಲ್ಲಿ ಮನವಿ ಮಾಡ್ತೀನಿ, ಯಾವುದೇ ಒಂದು ಅಹಿತಕರ ಘಟನೆ ಇಲ್ಲದಂಗೆ ಇಡೀ ದೇಶದಾಗೆ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಸಾರ್ವಜನಿಕರಿಗೆ ಆ ದೇವರು ಗಣೇಶ ಮತ್ತು ಗೌರಿ ಗಣೇಶ ಶುಭಾಶಯಗಳನ್ನು ಕೋರ್ತಾ ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶದ ಶುಭಾಶಯಗಳು ಕೋರ್ತೇನೆ. ಮತ್ತೊಮ್ಮೆ ನಾನು ಸಾರ್ವಜನಿಕರಲ್ಲಿ ಗಣೇಶನ ಹಬ್ಬ ಮಾಡೋಂಥ ಎಲ್ಲ ಯುವಕರಲ್ಲಿ ಮನವಿ ಮಾಡ್ತೀನಿ. POPಯನ್ನು ನಿಷೇಧಿಸಿ, ಪ್ಲಾಸ್ಟಿಕ್ ಗಣೇಶಗಳನ್ನು ನಿಷೇಧಿಸಿ, ಮಣ್ಣು ಗಣೇಶಗಳನ್ನು ಇಡಬೇಕು ಅಂದ್ಬಿಟ್ಟು ಕೋರ್ಕೊಳ್ತೀವಿ. ಯಾವುದೇ ಅಹಿತಕರ ಘಟನೆ ಆಗದಂತೆ ಶಾಂತ ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆದ ಜಾಗದಲ್ಲಿ ಗಣೇಶಗಳನ್ನು ಇಟ್ಟು ಯಾವುದೇ ರಾತ್ರಿ ಹೊತ್ತು, ಯಾಕಂದರೆ ಕೆಲವು ಕಡೆ ಗಣೇಶನ ನೋಡಕ್ಕೆ ನಾನು ನೋಡ್ತೀನಿ, ಭಾಳ ಸೌಂಡ್ ಕೊಡೋದು, ಸಾರ್ವಜನಿಕರಿಗೆ ತೊಂದರೆ ಕೊಡೋದು, ಗ್ರಾಮಗಳಲ್ಲಿ ಮಧ್ಯದಲ್ಲಿ ಮನೆಗಳ ಬಳಿ. ಅದನ್ನು ಒಂದು 10 ಗಂಟೆ ಒಳಗಡೆ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಬೇಕು, ಶಾಂತಿ ರೀತಿಯಲ್ಲಿ ಮಾಡಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ತೊಂದರೆ ಇಲ್ಲದ ಜಾಗದಲ್ಲಿ ಗಣೇಶಗಳನ್ನು ಇಡಬೇಕು ಅಂದ್ಬಿಟ್ಟು ಮತ್ತೊಮ್ಮೆ ಎಲ್ಲ ಯುವಕರಲ್ಲಿ ಗಣೇಶ ಇಡಂಥ ಭಕ್ತಾದಿಗಳಿರ್ಬೋದು, ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ಆನೇಕಲ್ ತಾಲೂಕು ಮತ್ತು ನಮ್ಮ ವಿಶೇಷವಾಗಿ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈಗ ನಮ್ಮ ಗಣೇಶ ಎಲ್ಲ ಕಡೆಯೂ ಇಡ್ತಾ ಇದ್ದಾರೆ. ಅವರು ಮಣ್ಣಿನ ಗಣೇಶನೇ ಯೂಸ್ ಮಾಡಿ ಮತ್ತು ಪ್ಲಾಸ್ಟಿಕ್ ಮತ್ತು POP ಗಣೇಶನ ಯೂಸ್ ಮಾಡಬೇಡಿ. ಈ ಕೆರೆಯಲ್ಲಿ, ನಮ್ಮ ಚಿಕ್ಕೆರೆಯಲ್ಲೇ ನಾವು ಈಗ ವಿಸರ್ಜನೆ ಮಾಡೋಕ್ಕೆ ಕಾಲಾವಕಾಶವೆಲ್ಲ ಕೊಟ್ಟಿದ್ವಿ. ಪರ್ಮಿಷನ್ಸು ಅಷ್ಟೇ, ಪಂಚಾಯತಿನಲ್ಲಿ ಬಂದು ಎಲ್ಲ ಗಣೇಶ ಇಡೋ ಆರ್ಗನೈಸರ್ಸ್ ಎಲ್ಲ ಬಂದು ಪರ್ಮಿಷನ್ ತಗೊಂಡು ಗಣೇಶ ಇಡಲಿ ಅಂತ ನಾವು ಮತ್ತೆ ನಾಡಿನ ಜನತೆಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸಾರ್ವಜನಿಕರೆಲ್ಲರೂ ಸಹ ಮಣ್ಣಿನ ಗಣಪತಿಯನ್ನು ಬಳಸಿ, ದಯವಿಟ್ಟು POP ಗಣಪತಿಗಳನ್ನು ಬಳಸ್ತೀರಿ. ಪ್ರಕೃತಿಗೆ ಹಾನಿಯಾಗೋ ಥರ ಗಣಪತಿಗಳು ಬಳಸಬೇಡಿ. ಪ್ರತಿಯೊಬ್ಬರು ಮಣ್ಣಿನ ಗಣಪತಿಯನ್ನು ಬಳಸಿ ಎಲ್ಲರೂ ಗೌರಿ ಗಣೇಶ ಹಬ್ಬವನ್ನು ಮಾಡಿ. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸಮೃದ್ಧಿಯಾಗಿ ಮಳೆ ಬೆಳೆ ಆಗಲಿ, ನಾಡಿನ ರೈತರು ಸಮೃದ್ಧಿಯಾಗಿರಲಿ ಅಂತ ಕೋರ್ಕೊತೀನಿ.
ನಮಸ್ಕಾರ, ನಾನು ನಾರಾಯಣ ಸ್ವಾಮಿ, ಮಂಗಳೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು. ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ನಾಡಿನ ಜನತೆಗೆ ಶುಭಾಶಯಗಳು ಹೇಳುತ್ತಾ, ಏನು ಇವತ್ತು ಹಿಂದೂ ಪರಂಪರೆಯಿಂದ ಬಂದಂಥ ಗಣೇಶ ಹಬ್ಬವನ್ನು ಎಲ್ಲರೂ ಉತ್ಸಾಹದಿಂದ ಮಾಡ್ತಾಯಿದ್ದೀರಾ. ಆದರೆ ಉತ್ಸಾಹದಿಂದ ಮಾಡುವಾಗ ಯುವಕ ಮಿತ್ರರಲ್ಲಿ ಉಲ್ಲಾಸ ಜಾಸ್ತಿಯಾಗಿ ಅಲ್ಲಿ ಗಣೇಶನ ಕೂರಿಸುವ ಜಾಗದಲ್ಲಿ ಮತ್ತು ಗಣೇಶನ ಈ POPಯಿಂದ ಮಾದಕ ವಸ್ತುಗಳಿಂದ ತಯಾರಿಸಲ್ಪಟ್ಟಂಥ ಗಣೇಶನಗಳನ್ನು ತರೋದು ಬೇಡ. ಮಣ್ಣಿನಿಂದ ತಯಾರು ಮಾಡಿದಂಥ ಪರಿಸರ ಹಾನಿಯಾಗದಂಥ ಗಣೇಶನಗಳ ತಂದು ಕೂರಿಸುವಾಗ ಆ ವಿದ್ಯುತ್ ತಂತಿಗಳು ಅವೆಲ್ಲ ಇರ್ತವೆ, ಅದ್ರ ಬಗ್ಗೆ ಎಲ್ಲ ಗಮನ ಹರಿಸಿ ಮತ್ತು ಯಾವುದೇ ಜಾತಿ ಧರ್ಮ ಎಲ್ಲ ಒಟ್ಟಿಗೆ ಸೇರಿ ನಮ್ಮ ಹಿಂದೂ ಧರ್ಮವನ್ನು ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಲಿ. ಮತ್ತು ಗಣೇಶನ ನೀವು ನೀರಿಗೆ ಬಿಡೋಕೆ ಹೋದಾಗ ಆ ನೀರಿನ ಸಂಭವದಲ್ಲಿ ಅಪಘಾತಗಳಾಗುವಂಥ ಜಾಸ್ತಿ ಇರ್ತದೆ. ಅಲ್ಲಿ ಚಿಕ್ಕ ಮಕ್ಕಳನ್ನೆಲ್ಲ ದೂರ ಇಟ್ಟು ಅದನ್ನು ವಿಸರ್ಜನೆ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕಂತ ನಾನು ಕೇಳ್ಕೊಳ್ತೀನಿ. ಎಲ್ಲರನ್ನೂ ಯಾವುದೇ ಊರುಗಳಲ್ಲಿ ಅಹಿತ ಘಟನೆಗಳ ಅವಕಾಶ ಕೊಡಬೇಡಿ. ಎಲ್ಲರೂ ಒಂದೇ, ಹಿಂದುತ್ವ ಹಬ್ಬನ ಎಲ್ಲರೂ ಜೋಡಿಸ್ಕೊಂಡು ಹಬ್ಬವನ್ನು ಮಾಡಿ ಎಲ್ಲರೂ ಯಶಸ್ವಿ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಾಡದ ಜನತೆಗೆ. ದಯವಿಟ್ಟು ಮಣ್ಣಿನ ಗಣಪತಿಯನ್ನೇ ಇಡಿ, ಮತ್ತು ಈ ಪ್ಲಾಸ್ಟಿಕ್ಕನ್ನು ಗಣಪತಿನ ಬಳಸಬೇಡಿ. ಬಿಡಬೇಕಾದ್ರೆ ಕೆರೆಯಲ್ಲಿ ಬಿಡಬೇಡಿ, ಮನೆಯಲ್ಲಿ ಬಕೆಟಲ್ಲಿ ಇಟ್ಟು ವಿಸರ್ಜನೆ ಮಾಡಿ, ಪರಿಸರ ಉಳಿಸಿ ನಾಡನ್ನು ರಕ್ಷಿಸಿ ಎಂದು ನಮ್ಮ ಪುರಸಭೆ ಸಭೆಯ ವತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾಡಿನ ಜನತೆಗೆ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೇನೆ. ಮತ್ತು ಮಣ್ಣಿನ ಗಣೇಶವನ್ನು ಇಟ್ಟು ಪ್ಲಾಸ್ಟಿಕ್ ಗಣೇಶವನ್ನು ನಿಷೇಧ ಮಾಡಿ ಅಂಥೇಳಿ ಕೇಳ್ಕೊಳ್ತೇವೆ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ಎಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ದೇವರು ಕಾಪಾಡಲಿ ಅಂತ ಅವರಿಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡಿರಿ. ಸಿನಿಮಾ ಹಾಡುಗಳನ್ನು ಹಾಕೋದನ್ನು ಬಿಟ್ಟು ಭಕ್ತಿಗೀತೆಗಳನ್ನು ಹಾಕಿ ಆ ಗೀತೆಗಳಿಗೆ ತಕ್ಕಂತೆ ಕುಣಿದು ಸಂಭ್ರಮ ಪಡಿ. ಶಬ್ದ ಮಾಲಿನ್ಯ ಮಾಡಬೇಡಿ. ಗಣೇಶ ವಿಸರ್ಜನೆ ಮಾಡುವಾಗ ನೀರುಗಳ ಹತ್ರ ಹುಷಾರಾಗಿರಿ. ಮಣ್ಣಿನ ಗಣೇಶನನ್ನು ಆದಷ್ಟು ಪೂಜೆ ಮಾಡಿ, ಸಿಂಪಲ್ಲಾಗಿ ಮನೆಗಳ ಹತ್ರನೇ ಅದನ್ನು ವಿಸರ್ಜನೆ ಮಾಡ್ಕೊಳ್ಳಿ.
ಕರ್ನಾಟಕ ನಾಡಿನ ಜನತೆಗೆ ಗೌರಿ ಗಣೇಶದ ಪ್ರಯುಕ್ತ ಆಚರಣೆ ಮಾಡಬೇಕು ಹಬ್ಬ ಎಲ್ಲನೂ. ಹೆಣ್ಮಕ್ಳಿಗೆ ಪ್ರಯುಕ್ತವಾಗಿ ಇದು ಗೌರಿ ಗಣೇಶ ಹಬ್ಬ. ಹೆಣ್ಮಕ್ಳಿಗೆ ಎಲ್ಲರೂ ಬಾಗಿನ ಕೊಟ್ಟು ಇದು ಮಾಡ್ತಾರೆ. ಹಂಗಾಗಿ ಎಲ್ಲರೂ ಅಣ್ಣ ತಮ್ಮಂದಿರಾಗಲಿ ಅಕ್ಕ ತಂಗಿರಾಗಲಿ ಎಲ್ಲರನ್ನೂ ಇದು ಮಾಡಿ ಇದು ಮಾಡಲಿ ಅಂತಲೇ ಆಶೀರ್ವಾದ ನಾವು ಕೋರ್ಕೊತಾ ಇದ್ದೀವಿ. ಆದರೆ ಮಣ್ಣಿನ ಗಣೇಶನನ್ನೇ ಎಲ್ಲ ಕಡೆ ಆಚರಣೆ ಮಾಡಬೇಕು, ನೀರಿನಲ್ಲಿ ವಿಸರ್ಜನೆ ಮಾಡಬೇಕು. ಏನು ಗಲಾಟೆ ಇಲ್ಲದೆ ಕರೆಂಟ್ ಇರೋ ಹತ್ರ, ಬಾವಿಗಳಿರೋ ಹತ್ರ ಎಲ್ಲ ಸ್ವಲ್ಪ ಹುಷಾರಾಗಿ ಎಲ್ಲ ಕಾಪಾಡ್ಕೋಬೇಕು ಅಂತ ನಾವು ಕೋರ್ಕೊತಾ ಇದ್ದೀವಿ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೂ ಸಾರ್ವಜನಿಕರಲ್ಲಿ ಮನವಿ ಏನಂದರೆ, ಪರಿಸರವನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ. ಆದ್ದರಿಂದ ಎಲ್ಲರೂ ಮಣ್ಣಿನ ಗಣಪತಿಯನ್ನು ಕೂರಿಸ್ಬೇಕಂತ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಅದೇ ರೀತಿ POP ಗಣಪತಿಯನ್ನು ಯಾರೂ ಸಹ ಸರ್ಕಾರದ ಸುತ್ತಲೇ ಇರೋದ್ರಿಂದ ಯಾರೂ ಸಹ POP ಗಣೇಶನನ್ನು ಕೂರಿಸಬಾರ್ದು, ಮಣ್ಣಿನ ಗಣಪತಿಯನ್ನು ಕೂರಿಸ್ಬೇಕು. ಪರಿಸರವನ್ನು ರಕ್ಷಣೆ ಮಾಡಬೇಕು. ಜಲ ನಮ್ಮದು, ಆ ಜಲ ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಮುಂದಿನ ಪೀಳಿಗೆಗೆ ಅದರಿಂದ ದುಷ್ಪರಿಣಾಮ ಹೆಚ್ಚಾಗಿರೋದ್ರಿಂದ ಎಲ್ಲರೂ ಮಣ್ಣಿನ ಗಣಪತಿಯನ್ನು ಪೂಜೆ ಮಾಡಬೇಕಂತ ತಮ್ಮಲ್ಲಿ ಕೋರ್ಬರ್ತೇನೆ. ಮತ್ತೊಮ್ಮೆ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಆನೇಕಲ್ ನಾಡಿದ್ಯಂತ ಯುವಕರು ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ನಡೆಸ್ತಾರೆ. POP ಗಣೇಶವನ್ನು ನಿಷೇಧ ಮಾಡಿ ಪ್ರಕೃತಿಯಾದ ಮಣ್ಣಿನಿಂದ ಗಣೇಶ ಮಾಡಿರುವನ್ನು ಕೆರೆಯಲ್ಲಿ ಬಿಟ್ಟು ಪ್ರಕೃತಿಯನ್ನು ಉಳಿಸಿ ಅಂತ ಯುವಕರಲ್ಲಿ ಕೋರ್ತಾ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ರೈತರಿಗೆ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ವಿಘ್ನ ವಿನಾಶಕನಲ್ಲಿ ಕೇಳ್ಕೊಳ್ತಾ ಎಲ್ಲ ನಾಡಿನ ಜನತೆಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಾಗೂ ಚಂದಾಪುರ ಪುರಸಭೆಯ ನಾಗರಿಕರ ಬಂಧುಗಳಿಗೆ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ.
ನಾಡಿನ ಜನತೆಗೂ ಹಾಗೂ ಆನೇಕಲ್ ತಾಲೂಕಿನ ಜನತೆಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಎಲ್ರಿಗೂ ಆರೋಗ್ಯ, ಆಯುಷ್ಯು ಎಲ್ಲ ಕೊಟ್ಟು ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ಕೇಳ್ಕೊಳ್ತೀನಿ. ವಿಶೇಷವಾಗಿ ನಮ್ಮ ನೆರಳೂರು ಗ್ರಾಮ ಪಂಚಾಯಿತಿಯ ಎಲ್ಲ ಜನತೆಗೂ ಹಾಗೂ ನಾಗರಿಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.